ಕಳೆದ ಎರಡು ತಿಂಗಳಿಂದ ಸೋಷಿಯಲ್ ಮೀಡಿಯಾ ತುಂಬೆಲ್ಲ ಬರೀ ಕರಿಮಣಿ ಮಾಲೀಕನೇ ಕಾಣ್ತಾ ಇದ್ದ. onalla neenalla ಅನ್ನೋ ರೀಲ್ಸ್ಗಳೇ ರಾರಾಜಿಸುತ್ತಿದ್ವು. ಉಪ್ಪಿ ಹಾಡಿನ ಕ್ರೇಜ್ ಈಗ ಚೂರು ಕಡಿಮೆ ಆಗಿದೆ ನಿಜ. ಆದ್ರೆ ಅದೇ ಸಾಂಗ್ ಬೇರೆ ಬೇರೆ ವರ್ಷನ್ಗಳಲ್ಲಿ ಟ್ರೆಂಡ್ ಆಗ್ತಾ ಇದೆ. ನೀರು, ಮೇಕಪ್, ಬೋಳು ತಲೆ, ಸ್ಟೂಡೆಂಟ್ಸು, ಪಾಲಿಟಿಕ್ಸ್ ಅಂತ ನ್ಯೂ ಲುಕ್ನಲ್ಲಿ ಹವಾ ಎಬ್ಬಿಸಿದೆ. ಹೊಸ ಗೆಟಪ್ನಲ್ಲಿ ಬಂದಿರೋ ಕರಿಮಣಿ ಮಾಲೀಕನ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಮಳೆ ಇಲ್ಲದೆ ಈ ಸಲ ಕುಡಿಯೋ ನೀರಿಗೂ ಕೂಡ ಬರ ಬಂದಿದೆ. ಅದರಲ್ಲೂ ಬೆಂಗಳೂರಿನ ಸ್ಥಿತಿಯಂತೂ ಭಯಾನಕವಾಗಿದೆ. ವಾಟರ್ ಟ್ಯಾಂಕರ್ ಮಾಫಿಯಾದವರು ಜನರ ಜೀವ ಹಿಂಡ್ತಾ ಇದ್ದಾರೆ. ಮನೆ ಮಾಲೀಕರು ಒಂದು ಟ್ಯಾಂಕ್ ನೀರು ತರಿಸಿಕೊಳ್ಳೋಕು ಸಾವಿರಾರು ರೂಪಾಯಿ ಕೊಡಬೇಕಾಗಿದೆ. ಇಂಥ ಸಿಚುಯೇಷನ್ ಬಗ್ಗೆ ನಮ್ಮ ವಿಕಾಸ್ ವಿಕಿಪೀಡಿಯಾ ತುಂಬಾ ನಾಜೂಕಾಗಿ ಹೇಳಿದ್ದಾರೆ. ಏನಿಲ್ಲ ಏನಿಲ್ಲ ಹಾಡನ್ನ ತಮ್ಮದೇ ಶೈಲಿಯಲ್ಲಿ ಕ್ರಿಯೇಟ್ ಮಾಡಿ ರಾಹುಲನನ್ನ ಫೇಮಸ್ ಮಾಡಿದ್ದ ಮತ್ತು ನಾನು ನಂದಿನಿ ಹಾಡಿನ ಮೂಲಕ ಕೋಟಿ ಕೋಟಿ ಜನರನ್ನ ಸೆಳೆದಿದ್ದ ವಿಕಾಸ್ ಏನಿಲ್ಲ ಏನಿಲ್ಲ ಹಾಡನ್ನೇ onalla ನೀರಿಲ್ಲ ಎಂದು ಸಾಹಿತ್ಯ ಬರೆದು ವಿಡಿಯೋವೊಂದನ್ನ ಮಾಡಿದ್ದಾರೆ. ಆ ವಿಡಿಯೋ ಸಖತ್ ವೈರಲ್ ಆಗಿದೆ. ಹಾಗೆ ಅಷ್ಟೇ ಅರ್ಥಗರ್ಭಿತವಾಗಿ ಕೂಡ ಇದೆ.
ರೀ, ಈ ತಿಂಗಳು ನೀರಿಗಂತ ಎಕ್ಸ್ಟ್ರಾ ಆರು ಸಾವಿರ ಕೊಡಿ.
ಹಾ, ನೀರಿಗೆ ಆರು ಸಾವಿರನಾ? ಯಾಕೆ?
ಯಾಕಂದ್ರೆ.
ನದಿಗಳೆಲ್ಲ ಖಾಲಿ ಖಾಲಿ, ಬೋರ್ವೆಲ್ ಮನೆಯಲ್ಲಿ ಇದ್ದರೂ ನಲ್ಲಿಗೆ ತಂಪಿಗೆ ಟ್ಯಾಂಕರ್ ಬೇಕು ವಾಟರಿಗೆ. onalla ನೀರಿಲ್ಲ, ಕುಡಿಯಕ್ಕೆ ತೊಳೆಯಕ್ಕೆ ನೀರಿಲ್ಲ, ಸ್ನಾನಕ್ಕೆ ಬಟ್ಟೆಗೆ ನೀರಿಲ್ಲ, ನೀರಿಲ್ಲ ನೀರಿಲ್ಲ, ನಮ್ಮ ನಿಮ್ಮ ಮನೆಯಲ್ಲಿ ನೀರಿಲ್ಲ, ನೀರಿಲ್ಲ ನೀರಿಲ್ಲ, ನಮ್ಮ ನಿಮ್ಮ ಮನೆಯಲ್ಲಿ ನೀರಿಲ್ಲ, ನೀರೇ.
ಹೀಗೆ onalla neenalla ಸ್ಟೈಲಲ್ಲೇ ನೀರಿಲ್ಲ ನೀರಿಲ್ಲ ಅಂತ ವಿಕಾಸ್ ಮಾಡಿರುವ ಹಾಡು ಮತ್ತು ಅವರ ಗೆಟಪ್ ಮತ್ತೆ ಜನರ ಮೆಚ್ಚುಗೆ ಪಡೆದಿದೆ. ಇದರ ನಡುವೆ ಬಿಬಿಎಂಪಿ ಮಾಜಿ ಕಾರ್ಪೊರೇಟರ್ ಮೋಹನ್ ರಾಜ್ ಅವರು ಇದೇ ಥರ ರೀಲ್ಸ್ ಮಾಡಿ ತಮ್ಮ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಒಂದಷ್ಟು ಮಹಿಳೆಯರನ್ನ ಖಾಲಿ ಬಿಂದಿಗೆ ಸಮೇತ ಸೇರಿಸಿಕೊಂಡು ತಮ್ಮದೇ ಧ್ವನಿಯಲ್ಲಿ ನೀರಿಲ್ಲ ನೀರಿಲ್ಲ ಎಂದು ಹಾಡಿದ್ದಾರೆ. ಪಾತ್ರೆ ತೊಳೆಯಲು ನೀರಿಲ್ಲ, ಕುಡಿಯಲು ನೀರಿಲ್ಲ, ಮೋರಿಲ್ಲಿರೋ ನೀರು ನೀರಲ್ಲ ಎಂದು ಗಮನ ಸೆಳೆದಿದ್ದಾರೆ.
ಅದು ಹಾಳಾಗೋಗ್ಲಿ, ಕುಡಿಯೋದಕ್ಕೂ ಕೂಡ ನೀರಿಲ್ವೇ? ಏನ್ ಮಾಡೋದು?
ಇದು ನೀರಿನ ಪ್ರಾಬ್ಲಮ್ ಆದ್ರೆ ಅತ್ತ ಉಡುಪಿ ಚಿಕ್ಕಮಗಳೂರು ಸಂಸದೆ ಶೋಭಾ ಕರಂದ್ಲಾಜೆ ವಿರುದ್ಧದ ಅಭಿಯಾನಕ್ಕೂ ಕೂಡ ಇದೇ ಸಾಂಗ್ ಬಳಸಿಕೊಳ್ಳಲಾಗಿದೆ. onalla neenalla ಹಾಡನ್ನ ಶೋಭಾ ಕರಂದ್ಲಾಜೆ ವಿರುದ್ಧ ಟ್ರೋಲ್ ಮಾಡಲಾಗಿದ್ದು ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಸದ್ದು ಮಾಡಿದೆ. ಇನ್ನು ಓನಲ್ಲ ಸಾಂಗ್ ಸದನದಲ್ಲೂ ಕೂಡ ಭಾರಿ ಸದ್ದು ಮಾಡಿತ್ತು. ಬಜೆಟ್ ಮಂಡನೆ ದಿನವೇ ವಿಪಕ್ಷ ನಾಯಕರು ಏನಿಲ್ಲ ಏನಿಲ್ಲ ಬಜೆಟ್ನಲ್ಲಿ ಏನಿಲ್ಲ ಎಂದು ವ್ಯಂಗ್ಯವಾಡಿದ್ರು. ಅದಾದ ಮೇಲೆ ಕಲಾಪದ ವೇಳೆಯೂ ಬೆಂಗಳೂರಿನ ನೀರಿನ ಸಮಸ್ಯೆ ವಿಚಾರವಾಗಿ ನೀರಿಲ್ಲ ನೀರಿಲ್ಲ ಎಂದು ಸರ್ಕಾರವನ್ನ ಟೀಕಿಸಿದ್ರು. ಬಳಿಕ ಸಿಎಂ ಸಿದ್ದರಾಮಯ್ಯ ಅದೇ ಸ್ಟೈಲಲ್ಲೇ ಏನಿಲ್ಲ ಏನಿಲ್ಲ ವಿಪಕ್ಷ ನಾಯಕರ ತಲೆಯಲ್ಲಿ ಏನೂ ಇಲ್ಲ ಎಂದು ತಿರುಗೇಟು ನೀಡಿದ್ದರು.
ಏನಿಲ್ಲ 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 ಏನಿಲ್ಲ.
ಏನಿಲ್ಲ ಏನಿಲ್ಲ.
ಆ, ನಮ್ಮ ಸುನೀಲ್ ಸುನೀಲ್ ಏನಿಲ್ಲ ಏನಿಲ್ಲ.
ಏನಿಲ್ಲ ಏನಿಲ್ಲ ಏನೇನಿಲ್ಲ.
ನಾವು ಗ್ಯಾರಂಟಿ ಮಾನ್ಯ ಮುಖ್ಯಮಂತ್ರಿಗಳೇ, ಒಂದ್ ನಿಮಿಷ.
ಏನಿಲ್ಲ ಏನಿಲ್ಲ. ಅದಕ್ಕೆ ನಾನು ಹೇಳಿದೆ, ಇವ್ ತಲೆಯಲ್ಲಿ ಏನೂ ಇಲ್ಲ.
ನಿನ್ನ ನನ್ನ ನಡುವೆ ಏನಿಲ್ಲ ಏನೇ.
ಹೀಗೆ ಸಾಮಾಜಿಕ ಸಮಸ್ಯೆಗಳು ರಾಜಕೀಯದಲ್ಲೂ ವೈರಲ್ ಆದ ಈ ಸಾಂಗ್ ಹೆಣ್ಮಕ್ಕಳ ಮೇಕಪ್ಗೂ ಕೂಡ ಕಾಲಿಟ್ಟಿದೆ. ಯುವತಿಯೊಬ್ಬಳು ಖಾಲಿಯಾಗಿರೋ ಲಿಪ್ಸ್ಟಿಕ್ ಹಿಡಿದು ಇದನ್ನ ತರದೆ ಹೋದರೆ ಕರಿಮಣಿ ಮಾಲೀಕ ನೀನಲ್ಲ ಎಂದು ತನ್ನ ಗಂಡನಿಗೆ ಹೇಳಿದ್ದಾಳೆ. ಇನ್ನು ಇವರ ಗೋಳಂತೂ ಕೇಳೋದೇ ಬೇಡ. ಬೋಳು ತಲೆ ಹಿಡ್ಕೊಂಡು ಉಪೇಂದ್ರ ರೇಂಜ್ನಲ್ಲೇ ಪೋಸ್ ಕೊಟ್ಟಿದ್ದಾರೆ. ತಲೆಯ ಮೇಲೆ ಖಾಲಿ ಖಾಲಿ ನೀ ಬದಿಯಲ್ಲಿ ಇದ್ದರೂ ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ, ಕೇಶದ ಮಾಲೀಕ ನಾನಲ್ಲ ಬೋಳು ತಲೆ ಮಾಲೀಕ ನಾ ನಲ್ಲ ಅಂತ ಬಿಂದಾಸಾಗಿ ಸ್ಮೈಲ್ ಕೊಟ್ಟಿದ್ದಾರೆ. ಕಾಲೇಜ್ಗಳಲ್ಲಂತೂ ಓನಲ್ಲ ಸಾಂಗ್ ಒಂದು ಲೆವೆಲ್ಗೆ ಹವಾ ಸೃಷ್ಟಿಸಿದೆ. ಎಕ್ಸಾಮ್ ವಿಚಾರವನ್ನೇ ಮುಂದಿಟ್ಟುಕೊಂಡು ಸ್ಟೂಡೆಂಟ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ರೀಲ್ಸ್ ಮಾಡಿದ್ದಾರೆ. ಪ್ರಶ್ನೆಗೆ ಉತ್ತರ ಹುಡುಕಿ.
ಏನೇನಿಲ್ಲ ಎಂದು ತಲೆ ಮೇಲೆ ಕೈ ಹೊತ್ತುಕೊಂಡಿದ್ದಾರೆ.
ಪ್ರಶ್ನೆಗೆ ಉತ್ತರ ಹುಡುಕಿದರೆ ಏನೇನಿಲ್ಲ, ಕೆದಕಿದರೆ ಏನೇ.
ಹೀಗೆ ತಮಾಷೆ ವಿಚಾರಗಳ ಜೊತೆ ಜೊತೆಗೆ ಸೀರಿಯಸ್ ಮ್ಯಾಟರ್ಗಳಲ್ಲೂ ಓನಲ್ಲ ಸಾಂಗ್ ಸದ್ದು ಮಾಡಿದೆ. ಎಷ್ಟು ದಿನ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂತ ರೀಲ್ಸ್ ಮಾಡ್ತಿದ್ದವರೆಲ್ಲ ಈಗ ತಮ್ಮದೇ ಸಾಹಿತ್ಯ ಬರೆದು ವಿಡಿಯೋ ಶೇರ್ ಮಾಡ್ತಿದ್ದಾರೆ. ಸದ್ಯ ಟ್ರೆಂಡಿಂಗ್ನಲ್ಲಿರೋ ಕರಿಮಣಿ ಮಾಲೀಕನ ಹೊಸ ಸ್ಟೈಲ್ ಬಗ್ಗೆ ನಿಮಗೆ ಏನನ್ನಿಸುತ್ತೆ? ನೀವು ಕೂಡ ಈ ಥರ ರೀಲ್ಸ್ ಮಾಡಿದ್ದೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.